Photography ಹಾಗೂ ವಿಡಿಯೋಗ್ರಫಿ ಆರ್ಥಿಕ ಭದ್ರತೆಯನ್ನು ಕೊಡಬಲ್ಲ ಉದ್ಯೋಗವೂ ಹೌದು, ಮನಸ್ಸಿಗೆ ಖುಷಿ ಕೊಡಬಲ್ಲ ಹವ್ಯಾಸವೂ ಹೌದು. ಸುತ್ತಲಿನ ವಿವಿಧ ಚಿತ್ರಗಳನ್ನು ಕಲಾತ್ಮಕವಾಗಿ ಸೆರೆ ಹಿಡಿಯೋದು ಒಂದು ಕೌಶಲ್ಯ. ಫೋಟೋಗ್ರಫಿಯ ಹವ್ಯಾಸ ದೈಹಿಕ, ಮಾನಸಿಕ ಆರೋಗ್ಯವನ್ನ ವೃದ್ಧಿಸುತ್ತೆ, ಮನಸ್ಸಿನ ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. ಕ್ಯಾಮೆರಾದೊಂದಿಗೆ ಪ್ರಕೃತಿ ವೀಕ್ಷಣೆ ಮಾಡೋದು ಚೇತೋಹಾರಿ ಆಗಿರುತ್ತೆ. ಈ ಕಾರಣಕ್ಕಾಗಿ ಫೋಟೋ ಕ್ಲಿಕ್ಕಿಸಲು ಹೆಚ್ಚಿನವರು ಇಷ್ಟಪಡ್ತಾರೆ. ಈಗ ಪ್ರತಿಯೊಬ್ಬರು ತಮ್ಮದೇ ಮೊಬೈಲ್ನಲ್ಲಿ ಫೋಟೋ ಕ್ಲಿಕ್ಕಿಸಬಹುದಾದರೂ ಪ್ರೊಫೆಷನಲ್ ಫೋಟೋಗ್ರಫಿಗೆ ಉತ್ತಮ ಗುಣಮಟ್ಟದ ಕ್ಯಾಮೆರಾಗಳೇ ಬೇಕು. ಫೋಟೋಗ್ರಫಿಯಲ್ಲೂ ಬೇರೆ ಬೇರೆ ತರದ Photography ಇದೆ. ವ್ಯಕ್ತಿಗತ ಆಸಕ್ತಿಯ ಮೇಲೆ ಬೇರೆ ಬೇರೆ ರೀತಿಯ ಫೋಟೋಗ್ರಫಿಯಲ್ಲಿ ತೊಡಗಿಸಿಕೊಳ್ಬೋದು. ಹಾಗಾದ್ರೆ ಫೋಟೋಗ್ರಫಿಯಲ್ಲಿ ಎಷ್ಟು ಕೆಟಗರಿಗಳಿವೆ ನೋಡೋಣ ಬನ್ನಿ. Photography ಸ್ವ ಉದ್ಯೋಗವಾಗಿ ಸಾಕಷ್ಟು ಅವಕಾಶಗಳನ್ನು ನೀಡುತ್ತೆ. ಅಲ್ಲದೆ ಇದು ಎಂಜಾಯ್ ಮಾಡಿಕೊಂಡು ಸಂಪಾದನೆ ಮಾಡಬಹುದಾದ ಒಂದು ವಿದ್ಯೆ ಅಂದರೆ ತಪ್ಪಲ್ಲ. ಇತ್ತೀಚೆಗಂತೂ ಜನ ಜೀವನದ ಪ್ರತಿ ಕ್ಷಣಗಳನ್ನು ಮೆಮೊರೇಬಲ್ ಮಾಡಿಕೊಳ್ಳಲು ಇಷ್ಟಪಡ್ತಾರೆ. ಇವೆಂಟ್, ಫಂಕ್ಷನ್ಗಳಲ್ಲದೆ ಮಾಡೆಲಿಂಗ್, ಸಿನಿಮಾ ಕ್ಷೇತ್ರದಲ್ಲೂ ಫೋಟೋ ವಿಡಿಯೋಗ್ರಾಫರ್ಗಳಿಗೆ ದೊಡ್ಡ ಮಟ್ಟದ ಅವಕಾಶಗಳಿವೆ. ಹಾಗಾಗಿ ಫೋಟೋಗ್ರಾಫರ್ಗಳಿಗೆ ಭಾರಿ ಡಿಮ್ಯಾಂಡ್ ಇದೆ. ಅಲ್ಲದೆ ಫ್ರೀಲಾನ್ಸರ್ ಆಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಫೋಟೋಗ್ರಾಫರ್ಗಳಿಗೆ ಉದ್ಯೋಗಾವಕಾಶಗಳಿವೆ. ಹಲವಾರು ಕೆಟಗರಿಗಳಲ್ಲಿ ಫೋಟೋ ಕ್ಲಿಕ್ಕಿಸೋ ಅವಕಾಶಗಳು ಇಲ್ಲಿವೆ ನೋಡಿ. Pet photographer. ಕೆಲವು ಕುಟುಂಬಗಳಲ್ಲಿ ಸಾಕು ಪ್ರಾಣಿಗಳನ್ನ ಮಕ್ಕಳಂತೆ ನೋಡಿಕೊಳ್ಳಲಾಗುತ್ತೆ. ಸಾಕು ಪ್ರಾಣಿಗಳ ಚಿತ್ರಗಳನ್ನ ಕ್ಲಿಕ್ಕಿಸೋದು ಮನಸ್ಸಿಗೆ ಮುದ ನೀಡುತ್ತೆ. ಮನೆಯ ನಾಯಿ, ಬೆಕ್ಕು, ಹಸು, ಸಾಕಿದ ಗಿಳಿ, ಮೊಲ ಹೀಗೆ ಪ್ರಾಣಿಗಳ ಆಟ, ಬೇರೆ ಬೇರೆ ಕ್ಷಣಗಳು ಜನರಿಗೆ ಇಷ್ಟವಾಗುತ್ತೆ. ಮನೆಯವರೊಂದಿಗೆ ಪ್ರಾಣಿಗಳ ಪ್ರೀತಿ, ಒಡನಾಟ, ಮಕ್ಕಳೊಂದಿಗೆ ಕಳೆಯೋ ಕ್ಷಣಗಳು, ವಿವಿಧ ಮೂಡ್ಗಳು ಸೆರೆ ಹಿಡಿಯಬಹುದಾದ ಕಂಟೆಂಟ್ಗಳು. ಸಾಕು ಪ್ರಾಣಿಗಳ ಫೋಟೋ ಕ್ಲಿಕ್ಕಿಸೋರು ಪೆಟ್ ಫೋಟೋಗ್ರಾಫರ್ಸ್. Paparazzi ಫೋಟೋಗ್ರಾಫರ್ಸ್. ಪಾಪರಾಜಿಗಳು ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ಕ್ರೀಡಾಪಟುಗಳು ಮತ್ತು ಪ್ರಸಿದ್ಧ ಕಲಾವಿದರ ಫೋಟೋಗಳನ್ನು ಕ್ಲಿಕ್ಕಿಸ್ತಾರೆ. ಇವರು ಇಂಡಿಪೆಂಡೆಂಟ್ ಫೋಟೋಗ್ರಾಫರ್ಸ್. ವಿಐಪಿ ಹಾಗೂ ಸೆಲೆಬ್ರಿಟಿಗಳು ಕಂಡಲ್ಲಿ ಅವರ ಫೋಟೋ ಕ್ಲಿಕ್ಕಿಸಲು ತಯಾರಾಗ್ತಾರೆ. ಹೀಗೆ ತೆಗೆದ ಫೋಟೋಗಳನ್ನು ಹೆಚ್ಚಿನ ಬಿಡ್ಗೆ ಸೇಲ್ ಮಾಡ್ತಾರೆ. ಇದರಿಂದ ಜೀವನ ನಡೆಸ್ತಾರೆ. ಅತ್ಯುತ್ತಮ ಪಾಪರಾಜಿಗಳು ಕಡಿಮೆ ಸಂಪಾದನೆಯನ್ನ ಹೊಂದಿದ್ದಾರೆ. ಆಸ್ಟ್ರೋ ಫೋಟೋಗ್ರಾಫರ್. ಆಸ್ಟ್ರೋ ಫೋಟೋಗ್ರಾಫರ್ ನಾಮಕಾವಸ್ಥೆಗೆ ಇರೋ ಒಂದು ಹೆಸರಾಗಿದೆ. ಆಸ್ಟ್ರೋ Photography ಅಂದ್ರೆ ರಾತ್ರಿ ಆಕಾಶದ ಫೋಟೋಗಳನ್ನು ತೆಗೆಯೋದು. ಬಾನಂಗಳದ ಚಂದ್ರ, ದೂರದ ನಕ್ಷತ್ರ ಅಥವಾ ನಕ್ಷತ್ರ ಪುಂಜಗಳನ್ನು ಸೆರೆ ಹಿಡಿಯೋ ಛಾಯಾಗ್ರಹಣ. ಒಂದೊಮ್ಮೆ ನಾಸಾ ಅಭಿವೃದ್ಧಿಪಡಿಸಿದ ಟೆಲಿಸ್ಕೋಪಿಕ್ ಕ್ಯಾಮೆರಾಗಳನ್ನು ಈ ಫೋಟೋಗ್ರಫಿಗೆ ಬಳಸಲಾಗ್ತಾ ಇತ್ತು. ಈಗ ಸ್ಮಾರ್ಟ್ಫೋನ್ ಬಳಸಿಯೂ ಆಸ್ಟ್ರೋ ಫೋಟೋಗ್ರಫಿಯಲ್ಲಿ ತೊಡಗಿಸಿಕೊಳ್ಬೋದು.
ಇರೋಟಿಕ್ ಫೋಟೋಗ್ರಾಫರ್. ಇರೋಟಿಕ್ ಅಥವಾ ನಗ್ನ ಚಿತ್ರೀಕರಣ Photography ದೊಡ್ಡ ಉದ್ಯಮವಾಗಿ ನಡೆದು ಬಂದಿದೆ. ಅಲ್ಲದೆ ಇದು ವೃತ್ತಿಪರವಾಗಿ ನಡೆಯುತ್ತೆ. ಪ್ರಪಂಚದಲ್ಲಿಯೇ ಇದು ಲಾಭದಾಯಕ ಛಾಯಾಗ್ರಹಣವಾಗಿದೆ. ಎರೋಟಿಕ್ Photography ಒಂದು ಸ್ಥಾಪಿತ ಮಾರುಕಟ್ಟೆಯಾಗಿದೆ. ಬೌಡೋಯಿರ್ ಫೋಟೋಗ್ರಾಫರ್. ಬೌಡೋಯಿರ್ Photography ವಿಶಿಷ್ಟವಾಗಿ ಅಂಗಾಂಗಗಳ ಚಿತ್ರೀಕರಣವನ್ನು ಒಳಗೊಂಡಿದೆ. ಇದು ರೊಮ್ಯಾಂಟಿಕ್ ದೃಶ್ಯಗಳನ್ನು ಉತ್ತೇಜಿಸುತ್ತೆ. ಇಲ್ಲಿ ಕ್ಲೈಂಟ್ ಸಾಮಾನ್ಯವಾಗಿ ಕನಿಷ್ಠ ಉಡುಪಿನಲ್ಲಿ ಫೋಟೋಗೆ ಪೋಸ್ ನೀಡ್ತಾರೆ. ಸಾಮಾನ್ಯವಾಗಿ ಸ್ಟುಡಿಯೋ, ಬೆಡ್ರೂಮ್ ಅಥವಾ ಡ್ರೆಸ್ಸಿಂಗ್ ರೂಮ್ನಂತಹ ಇಂಟಿಮೇಟ್ ಸೆಟ್ಟಿಂಗ್ ಅನ್ನು ಒಳಗೊಂಡಿರುತ್ತೆ. Photo journalist. Photo journalism ಸುದ್ದಿಗಳನ್ನು ಹಂಚಿಕೊಳ್ಳೋ ಮತ್ತು ಫೋಟೋಗಳ ಮೂಲಕ ಕತೆಗಳನ್ನು ಹೇಳೋ ಕಲೆಯಾಗಿದೆ. ಇವರಿಗೆ ಪತ್ರಕರ್ತರಂತೆಯೇ ಮಾಧ್ಯಮ ಜ್ಞಾನ ಮತ್ತು ಕೌಶಲ್ಯಗಳನ್ನು ಹೊಂದಿರಬೇಕು. Press photographer. Press photography photo ಜರ್ನಲಿಸಂಗೆ ಹೋಲುತ್ತೆ. ಆದರೆ ಇದು ಎಡಿಟರ್ ಅಥವಾ ಪಬ್ಲಿಷರ್ ನಿಗದಿಪಡಿಸಿದ ಅಥವಾ ಅಸೈನ್ ಮಾಡಿದ ಕಾರ್ಯಯೋಜನೆಯ ಮೇಲೆ ನಡೆಯೋ ಫೋಟೋಗ್ರಫಿಯಾಗಿದೆ. Wildlife photography. ಕಾಡಿನ ಪ್ರಾಣಿಗಳನ್ನು ಸೆರೆ ಹಿಡಿಯೋ ಛಾಯಾಗ್ರಾಹಕರಿಗೆ ಸಾಕಷ್ಟು ತಾಳ್ಮೆಯ ಅಗತ್ಯವಿದೆ. ಕೆಲವೊಮ್ಮೆ ಕಾಡು ಪ್ರಾಣಿಗಳ ಪರ್ಫೆಕ್ಟ್ ಶಾಟ್ ಪಡೆಯಲು ವಾರಗಳು, ತಿಂಗಳುಗಳು ಅಥವಾ ವರ್ಷಗಳು ತೆಗೆದುಕೊಳ್ಳಬಹುದು. ವನ್ಯಜೀವಿಗಳ ಆವಾಸ ಸ್ಥಳಗಳಿಗೆ ಭೇಟಿ ನೀಡಲು ಧೈರ್ಯ, ಸಾಹಸವೂ ಬೇಕಾಗುತ್ತೆ. ವೈಲ್ಡ್ ಲೈಫ್ ಫೋಟೋಗ್ರಾಫರ್ಗಳಿಗೆ national geographic ನಂತಹ ಚಾನೆಲ್ಗಳಲ್ಲಿ ಬಹಳಷ್ಟು ಬೇಡಿಕೆ ಇದೆ. ಇಕ್ವೈನ್ ಫೋಟೋಗ್ರಾಫರ್. ಕುದುರೆ ಸವಾರಿ ಮತ್ತು ಪ್ರದರ್ಶನಗಳಂತಹ ಸ್ಪರ್ಧೆಯನ್ನ ಪ್ರಮೋಟ್ ಮಾಡೋ ಸಲುವಾಗಿ ಕುದುರೆಗಳ ಛಾಯಾಚಿತ್ರಣಕ್ಕೆ ಬೇಡಿಕೆ ಇದೆ. ಇಕ್ವೈನ್ ಫೋಟೋಗ್ರಾಫರ್ ಕುದುರೆಗಳ ತಳಿ, ಭೌತಿಕ ಗುಣಲಕ್ಷಣಗಳು, ಸಾಮರ್ಥ್ಯ ಇವುಗಳನ್ನು ಸಮರ್ಥವಾಗಿ ಸೆರೆ ಹಿಡಿಯಬೇಕಾಗುತ್ತೆ. ಅಲ್ಲದೆ ಹಾರ್ಸ್ ರೇಸ್ ಮತ್ತು ಶೋಗಳ ಬಗ್ಗೆಯೂ ಉತ್ತಮ ಮಾಹಿತಿ ಹೊಂದಿರಬೇಕಾಗುತ್ತೆ. Bird photographer. Bird photographer ಪಕ್ಷಿಗಳ ಚಟುವಟಿಕೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಬೇರೆ ಬೇರೆ ಸಮಯಗಳಲ್ಲಿ ಹಕ್ಕಿಯ ಚಲನವಲನಗಳನ್ನು ಜಾಣ್ಮೆಯಿಂದ ಕೆಮರಾದಲ್ಲಿ ಕ್ಲಿಕ್ಕಿಸಬೇಕಾಗುತ್ತೆ. Fashion photographer. Fashion photographers ಕಂಪನಿಯೊಂದರ ವೆಬ್ಸೈಟ್ ಮತ್ತು ಆಡ್ಗಳಿಗಾಗಿ ಕೆಲಸ ಮಾಡಬೇಕಾಗುತ್ತೆ. ಸ್ಪೆಸಿಫಿಕ್ ಬ್ರ್ಯಾಂಡ್ ಪ್ರಮೋಟ್ ಮಾಡೋದಕ್ಕಾಗಿ Photography ಮಾಡಬೇಕಾಗುತ್ತೆ. ಈ ರೀತಿಯ ಛಾಯಾಗ್ರಾಹಕರನ್ನು ಫ್ಯಾಷನ್ ಇವೆಂಟ್ಗಳಲ್ಲಿ ಬಳಸಿಕೊಳ್ಳಲಾಗುತ್ತೆ. ಲಂಡನ್ ಫ್ಯಾಷನ್ ವೀಕ್ನಂತಹ ಲಾರ್ಜ್ ಇವೆಂಟ್ಗಳಲ್ಲಿ ಫ್ಯಾಷನ್ ಫೋಟೋಗ್ರಾಫರ್ಗಳ ಡಿಮ್ಯಾಂಡ್ ಹೆಚ್ಚಿದೆ. ಸ್ಪೋರ್ಟ್ಸ್ ಫೋಟೋಗ್ರಾಫರ್. ಕ್ರೀಡೆಗಳಲ್ಲಿ ಒಲಿಂಪಿಕ್ಸ್, ಕ್ರಿಕೆಟ್, ಫುಟ್ಬಾಲ್, ಸ್ವಿಮ್ಮಿಂಗ್ ಇಂತಹ ಕ್ರೀಡೆಗಳ ಚಿತ್ರವನ್ನು ಸೆರೆ ಹಿಡಿಯೋರು ಸ್ಪೋರ್ಟ್ಸ್ ಫೋಟೋಗ್ರಾಫರ್ಸ್. ಕ್ರೀಡೆಗಳ ಪ್ರಮೋಷನ್ ಮತ್ತು ಬ್ರ್ಯಾಂಡಿಂಗ್ ಆಗಿ ಛಾಯಾಚಿತ್ರಗಳನ್ನು ಸೆರೆ ಹಿಡಿಯಲಾಗುತ್ತೆ. Architecture photographer.
ಪುರಾತನ ಕಟ್ಟಡ, ವಿಶಿಷ್ಟ ಶೈಲಿಯ ಕಟ್ಟಡ, ವಾಸ್ತುಶಿಲ್ಪದ ಬಗ್ಗೆ ಆಸಕ್ತಿ ಇರೋರಿಗೆ ಹೇಳಿ ಮಾಡಿಸಿದ ಕೆಲಸವಿದು. ಸ್ಕೈಸ್ಕೇಪರ್ನಿಂದ ಹಿಡಿದು ಪ್ರಾಚೀನ ಮಮ್ಮಿ ಸ್ಮಾರಕಗಳವರೆಗೆ ಆರ್ಕಿಟೆಕ್ಚರ್ಗಳನ್ನು ಬೇರೆ ಬೇರೆ ಆಂಗಲ್ನಲ್ಲಿ ತೋರಿಸೋ ಕೌಶಲ್ಯ ಈ ಛಾಯಾಗ್ರಾಹಕರಿಗೆ ಇರಬೇಕಾಗುತ್ತೆ. ನೈಸರ್ಗಿಕ ಬೆಳಕಿನಲ್ಲಿ ಕಲಾತ್ಮಕವಾಗಿ ಕಟ್ಟಡಗಳ ಚಿತ್ರಗಳನ್ನು ಸೆರೆ ಹಿಡಿಯೋದು ಒಂದು ಕಲೆ. Real estate photographer. Property ಸೆಲ್ಲಿಂಗ್ನಂತಹ ವ್ಯವಹಾರದಲ್ಲಿ ಜಾಗ ಹಾಗೂ ಸೈಟ್ಗಳ ಫೋಟೋ ಬಹಳ ಮುಖ್ಯವಾಗಿರುತ್ತೆ. ಇಂತಹ ಚಿತ್ರಗಳನ್ನು ಸೆರೆ ಹಿಡಿಯೋರು real estate photographers. Medical photographers. Hospital ಮತ್ತು ಕ್ಲಿನಿಕ್ಗಳಲ್ಲಿ ಸರ್ಜರಿ ಮತ್ತು ಶವಪರೀಕ್ಷೆ ಇಂತಹ ಕಾರ್ಯವಿಧಾನಗಳನ್ನು ದಾಖಲಿಸುವ ಛಾಯಾಚಿತ್ರಗ್ರಾಹಕರು medical photographers. Food photographers. Social media ಬಳಕೆ ಕಡಿಮೆ ಇದ್ದ ಸಮಯದಲ್ಲಿ ಫುಡ್ ಫೋಟೋಗ್ರಫಿಗೆ ಸಾಕಷ್ಟು ಬೇಡಿಕೆ ಇತ್ತು. ಆಹಾರದ ಛಾಯಾಗ್ರಾಹಕರು, ರೆಸ್ಟೋರೆಂಟ್ಗಳು, cook book editor, food magazine, home ಬೇಕರ್ಗಳು ಮತ್ತು ಜಾಹೀರಾತು ಕಂಪನಿಗಳು ರುಚಿಕರವಾದ ಭಕ್ಷ್ಯಗಳನ್ನು ಸರಿಯಾದ ರೀತಿಯಲ್ಲಿ ಸೆರೆ ಹಿಡಿಯಲು ಸಹಾಯ ಮಾಡ್ತಾರೆ. ವೆಹಿಕಲ್ ಫೋಟೋಗ್ರಾಫರ್ಸ್. ಆಟೋಮೇಟಿವ್ Photography ಸಾಕಷ್ಟು ಬೆರಗುಗೊಳಿಸುತ್ತೆ. ಹೈ ಸ್ಪೀಡ್ ಮೂವ್ಮೆಂಟ್ ಶಾಟ್ಗಳಿಂದ ಹಿಡಿದು ವಿವಿಧ ಮಾಡೆಲ್ಗಳ ವಾಹನಗಳ ಫೋಟೋಗಳನ್ನು ಸೆರೆ ಹಿಡಿಯೋರು vehicle photographers. Advertising photographers. Product digital photographer. ಒಂದು ಪ್ರಾಡಕ್ಟ್ ಅಥವಾ ಕಂಪನಿಯ ಬಗೆಗೆ ಜಾಹೀರಾತಿನ ಉದ್ದೇಶದಿಂದ ಆಡ್ ಶೂಟ್ ಮಾಡೋ ಛಾಯಾಚಿತ್ರಕಾರರು ಅಡ್ವರ್ಟೈಸಿಂಗ್ ಫೋಟೋಗ್ರಾಫರ್ಸ್. ನಿರ್ದಿಷ್ಟ ಪ್ರಾಡಕ್ಟ್ನ ಪ್ರಮೋಷನ್ಗಾಗಿ ಚಿತ್ರೀಕರಣ ಮಾಡೋರು ಪ್ರಾಡಕ್ಟ್ ಡಿಜಿಟಲ್ ಫೋಟೋಗ್ರಾಫರ್ ಆಗಿದ್ದಾರೆ. Aerial photographer. ವೈಮಾನಿಕ ಚಿತ್ರೀಕರಣ ನಿಜಕ್ಕೂ ಕುತೂಹಲಕಾರಿಯಾಗಿದೆ. ಡ್ರೋನ್ನಿಂದ ಸೆರೆ ಹಿಡಿಯಲ್ಪಟ್ಟ ಚಿತ್ರಗಳು ಇಂಪ್ರೆಸ್ ಮಾಡ್ತವೆ. ಕನ್ಸ್ಟ್ರಕ್ಷನ್, ಇವೆಂಟ್ ಹಾಗೂ ಟ್ರಾವೆಲ್ಗೆ ಸಂಬಂಧಿಸಿದ ಚಿತ್ರಗಳು ಏರಿಯಲ್ ವ್ಯೂನಿಂದ ಸೆರೆ ಹಿಡಿಯೋದು ಏರಿಯಲ್ Photography. ಮುಖ್ಯ ವ್ಯವಹಾರಗಳಲ್ಲಿ ಈ ಛಾಯಾಗ್ರಹಣ ಪ್ರಮುಖ ಪಾತ್ರ ವಹಿಸ್ತವೆ. Landscape photographer. ಪ್ರಕೃತಿಯ ಲ್ಯಾಂಡ್ಸ್ಕೇಪ್ ಶಾಟ್ಸ್ಗಳನ್ನು ಸೆರೆ ಹಿಡಿಯೋರು ಲ್ಯಾಂಡ್ಸ್ಕೇಪ್ ಫೋಟೋಗ್ರಾಫರ್. ಪ್ರಕೃತಿಯ ಸೌಂದರ್ಯವನ್ನು ಪ್ರಭಾವಶಾಲಿಯಾಗಿ ಹೀಗೆ ಸೆರೆ ಹಿಡಿಯಬಹುದು. ಪನೋರಮಿಕ್ ಫೋಟೋಗ್ರಾಫರ್. ವಿಹಂಗಮ ಛಾಯಾಗ್ರಹಣ ವ್ಯಾಪಕ ಶ್ರೇಣಿಯ ಛಾಯಾಗ್ರಹಣ ಕ್ಷೇತ್ರಗಳಲ್ಲಿ ತನ್ನ ಸ್ಥಾನವನ್ನು ಹೊಂದಿದೆ. ಇದನ್ನು ಪ್ರಾಥಮಿಕವಾಗಿ ಪ್ರಕೃತಿ ಛಾಯಾಗ್ರಹಣದಲ್ಲಿ ಬಳಸಲಾಗುತ್ತೆ. ಇದು ಒಂದು ವೈಡ್ ಶಾಟ್ಗಾಗಿ ಹಲವಾರು ಫೋಟೋಗಳನ್ನು ಒಟ್ಟಿಗೆ ವಿಲೀನಗೊಳಿಸೋ ತಂತ್ರಗಾರಿಕೆ ಈ ಫೋಟೋಗ್ರಫಿಯಲ್ಲಿದೆ. Under water photographer. ಬಹಳ ಯೂನಿಕ್ ಆಗಿರೋ ಶಾಟ್ಸ್ಗಳು ಸಿಗಬಹುದಾದ Photography ಇದು. ನೀರೊಳಗೆ ಚಿತ್ರಗಳನ್ನು ಸೆರೆ ಹಿಡಿಯೋದು ಕಷ್ಟ. ಈ ರೀತಿ ಛಾಯಾಚಿತ್ರಣ ಮಾಡಲು ಸ್ಕೂಬಾ ಡೈವ್ ಗೊತ್ತಿರಬೇಕಾಗುತ್ತೆ. ಆದರೆ ಅಂಡರ್ ವಾಟರ್ ವೆಹಿಕಲ್ನಿಂದ ನೀರಿನ ಮೇಲ್ಮೈ ಕೆಳಗಿನಿಂದ ಅಥವಾ ನೀರೊಳಗಿನ ಫೋಟೋಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿದೆ. Storm photographer. ಚಂಡಮಾರುತದ ಛಾಯಾಗ್ರಹಣ ಮಂಕು ಮನೋಭಾವದವರಿಗೆ ಹೇಳಿಸಿದ್ದಲ್ಲ. ತುಂಬ ಥ್ರಿಲ್ ನೀಡುವಂಥ Photography ಮಾಡಬೇಕಾದ್ರೆ ಚಂಡಮಾರುತದ ಬೆನ್ನಟ್ಟುವಂತಿರಬೇಕು. ಅಲ್ಲದೆ ಆ ವಿಷಯದ ಕುರಿತು ನಿರ್ದಿಷ್ಟ ಜ್ಞಾನ ಮತ್ತು ಪರಿಣತಿ ಬೇಕಾಗುತ್ತೆ.
ಫ್ಯಾಮಿಲಿ ಫೋಟೋಗ್ರಾಫರ್. ಫ್ಯಾಮಿಲಿಯ ಫೋಟೋಗಳನ್ನು, ಒಟ್ಟಿಗಿರುವ ಕ್ಷಣಗಳನ್ನು, ಕಾರ್ಯಕ್ರಮಗಳನ್ನು ಸೆರೆ ಹಿಡಿಯೋರು ಫ್ಯಾಮಿಲಿ ಫೋಟೋಗ್ರಾಫರ್. ಕುಟುಂಬದ ಛಾಯಾಗ್ರಾಹಕರು ತಾಯಿ ಮತ್ತು ಮಗುವಿನ ಶಾಟ್ಗಳು, ಸ್ಟೇಜ್ನ ಗುಂಪು ಭಾವಚಿತ್ರಗಳು, ಔಟ್ಡೋರ್ ಫೋಟೋಗಳು, ಕ್ಯಾಂಡಿಡ್ ಫೋಟೋಗಳನ್ನು ಸೆರೆ ಹಿಡಿತಾರೆ. ಬೇಬಿ ಮತ್ತು ಚೈಲ್ಡ್ ಫೋಟೋಗ್ರಾಫರ್. ಮಗು ಮಕ್ಕಳ ಚಿತ್ರಗಳನ್ನು ಸೆರೆ ಹಿಡಿಯೋ ಛಾಯಾಚಿತ್ರಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಮಕ್ಕಳ ಚಟುವಟಿಕೆ, ವಿವಿಧ ಭಾವಭಂಗಿಗಳು, ಬೆಳವಣಿಗೆಯ ಬೇರೆ ಬೇರೆ ಹಂತಗಳು ಇವೆಲ್ಲ ಮಕ್ಕಳ ಫೋಟೋಗ್ರಫಿಯಲ್ಲಿ ಬರುತ್ತೆ. ಇದು ಜನಪ್ರಿಯ ಮತ್ತು ಲಾಭದಾಯಕ ಛಾಯಾಗ್ರಹಣ ಪ್ರಕಾರವಾಗಿದೆ. ನ್ಯೂ ಬಾರ್ನ್ ಫೋಟೋಗ್ರಾಫರ್. ನವಜಾತ ಶಿಶುಗಳ ಭಾವಚಿತ್ರ ತೆಗೆಯೋಕೆ ಒಂದು ವಿಶಿಷ್ಟ ಕೌಶಲ್ಯ ಮತ್ತು ವಿಧಾನದ ಅಗತ್ಯವಿರುತ್ತೆ. ಹುಟ್ಟಿದ ಕೆಲ ದಿನಗಳ ಶಿಶು ಸಾಮಾನ್ಯವಾಗಿ ನಿದ್ರಿಸುವಾಗ ಹೆಚ್ಚು ಫ್ಲೆಕ್ಸಿಬಲ್ ಆಗಿರ್ತವೆ. ಮಗು ನಿದ್ರೆಯಲ್ಲಿರುವಾಗ ಮಗುವಿನ ಬೇರೆ ಬೇರೆ ಭಂಗಿಯನ್ನು ಸೆರೆ ಹಿಡಿಯಲಾಗುತ್ತೆ. ಸ್ಕೂಲ್ ಫೋಟೋಗ್ರಾಫರ್. ಶಾಲೆಯ ಛಾಯಾಗ್ರಹಣಕ್ಕೆ ಯಾವಾಗಲೂ ಬೇಡಿಕೆ ಇರುತ್ತೆ. ಪ್ರತಿಯೊಬ್ಬರಿಗೂ ಶಾಲೆಯ ನೆನಪುಗಳು ಮಧುರವಾಗಿರುತ್ತೆ. ಶಾಲೆಯ ಗುಂಪು ಫೋಟೋ, ಕಾರ್ಯಕ್ರಮಗಳ ಫೋಟೋ ತೆಗೆಯೋರು ಸ್ಕೂಲ್ ಫೋಟೋಗ್ರಾಫರ್ಸ್. ಪೋರ್ಟ್ರೇಟ್ ಫೋಟೋಗ್ರಾಫರ್. ವೃತ್ತಿಪರವಾಗಿ ಕಾಣಿಸಿಕೊಳ್ಳೋಕೆ, ಲುಕಿಂಗ್ ಪ್ರೆಸೆನ್ಸ್ ಚೆನ್ನಾಗಿ ಕಾಣೋದಕ್ಕಾಗಿ ಭಾವಚಿತ್ರಗಳನ್ನು ಸೆರೆ ಹಿಡಿಯೋರು ಪೋರ್ಟ್ರೇಟ್ ಫೋಟೋಗ್ರಾಫರ್. ಇವರು ಮನುಷ್ಯರ ಬೇರೆ ಬೇರೆ ಪೋಸ್ಗಳ, ಬೇರೆ ಬೇರೆ ಸ್ಟೈಲ್ಗಳ ಫೋಟೋಗಳನ್ನು ಕ್ಲಿಕ್ ಮಾಡ್ತಾರೆ. ವಿವಿಧ ಕಾರಣಗಳಿಗಾಗಿ ಜಗತ್ತಿನಲ್ಲಿ ಪೋರ್ಟ್ರೇಟ್ ಸೆಷನ್ಗಳು ಹೆಚ್ಚು ಜನಪ್ರಿಯವಾಗಿದೆ. ಬ್ರ್ಯಾಂಡಿಂಗ್ ಫೋಟೋಗ್ರಾಫರ್. ಇದು ಪೋರ್ಟ್ರೇಟ್ ಫೋಟೋಗ್ರಫಿಯ ಸಬ್ಸೆಟ್ ಆಗಿದೆ. Social media feed, website, ad ಮತ್ತು ಮಾರ್ಕೆಟಿಂಗ್ ಚಾನೆಲ್ಗಳಿಗಾಗಿ ಬಿಸ್ನೆಸ್ ಪರ್ಸನ್ಸ್ ಬ್ರ್ಯಾಂಡಿಂಗ್ನ ಉದ್ದೇಶದಿಂದ Photography ಮಾಡಿಸ್ತಾರೆ. ಈ ಶೂಟ್ಗಳು ವಿಶೇಷವಾಗಿ ಲೈಫ್ ಸ್ಟೈಲ್ ಓರಿಯೆಂಟೆಡ್ ಆಗಿವೆ. ಕ್ಲೈಂಟ್ನ ಕಚೇರಿಯಲ್ಲಿ ಅಥವಾ ಕೆಲಸದ ವಾತಾವರಣದಲ್ಲಿ ಇಂತಹ ಶೂಟ್ಗಳು ನಡೀತವೆ. ಕನ್ಸರ್ಟ್ ಫೋಟೋಗ್ರಾಫರ್. ಸಂಗೀತಗೋಷ್ಠಿಗಳಲ್ಲಿ ಭಾಗವಹಿಸೋ ಸಿಂಗರ್ಗಳ ಫೋಟೋ, ಕಾರ್ಯಕ್ರಮದ ಸೆರೆ ಹಿಡಿಯೋರು concert photographer. Fine art photographer. ಪೇಂಟಿಂಗ್ನಂತಹ fine ಆರ್ಟ್ಗಳ ಛಾಯಾಚಿತ್ರಗ್ರಾಹಕರು fine art photographers. Street photographer. Street photography ಆರ್ಟ್ಗೆ ಸಂಬಂಧಿಸಿದ Photography ಆಗಿದೆ. ಇದು ಒಂದು ರೀತಿಯ ಕ್ಯಾಂಡಿಡ್ Photography ಆಗಿದ್ದು ಸುತ್ತಮುತ್ತ ನಡೆಯೋ ಘಟನೆಗಳನ್ನು ಒಳಗೊಂಡಿರುತ್ತೆ. ಲೈಫ್ ಸ್ಟೈಲ್, ದಿನನಿತ್ಯದ ಚಟುವಟಿಕೆಗಳು ಈ ವಿಭಾಗದ ಕಂಟೆಂಟ್ ಆಗಿದೆ. ವೆಡ್ಡಿಂಗ್ ಫೋಟೋಗ್ರಾಫರ್. ಮದುವೆಯ ವಿವಿಧ ಕಾರ್ಯಕ್ರಮಗಳನ್ನು, ಬಂಧುಗಳನ್ನು ಒಟ್ಟಾಗಿ ಸೆರೆ ಹಿಡಿಯೋರು ವೆಡ್ಡಿಂಗ್ ಫೋಟೋಗ್ರಾಫರ್ಸ್. ಬರ್ತ್ಡೇ ಫೋಟೋಗ್ರಾಫರ್. ಮದುವೆಯ ಛಾಯಾಗ್ರಹಣದಂತೆ ಇದು ಜನಪ್ರಿಯವಲ್ಲದೆ ಹೋದರೂ ಕೆಲವರು ಬರ್ತ್ಡೇ ಪಾರ್ಟಿಗಳಿಗೆ ವೃತ್ತಿಪರ ಛಾಯಾಗ್ರಾಹಕರನ್ನು ಆಹ್ವಾನಿಸ್ತಾರೆ.
ಟ್ರಾವೆಲ್ ಫೋಟೋಗ್ರಾಫರ್. ಪ್ರಪಂಚ ಸುತ್ತೋ ಕನಸು ನಿಮಗಿದ್ರೆ ಟ್ರಾವೆಲ್ Photography ಬೆಸ್ಟ್ ಚಾಯ್ಸ್. ಕ್ಯಾಮೆರಾದೊಂದಿಗೆ ಸ್ವತಂತ್ರ ವೃತ್ತಿ ಜೀವನ ನಡೆಸ್ಬೋದು. ಬೇರೆ ಬೇರೆ ದೇಶದ ಜನ, ಜೀವನ, ಸಂಪ್ರದಾಯಗಳು, ಆಹಾರ ಮತ್ತು ದೃಶ್ಯಗಳನ್ನು ದಾಖಲಿಸ್ಬೋದು. ಮ್ಯಾಕ್ರೋ ಫೋಟೋಗ್ರಾಫರ್. ಛಾಯಾಚಿತ್ರಕಾರನ ಆಸಕ್ತಿಯ ವಿಷಯದ ಮೇಲೆ ಲಾಂಗ್ ಲೆನ್ಸ್ ಬಳಸಿ ಮಾಡುವಂತಹ Photography ಇದು. ಮ್ಯಾಕ್ರೋ Photography ಕೀಟಗಳು, ಸಣ್ಣ ಜೀವಿಗಳು ಮತ್ತು ಇಬ್ಬನಿಗಳು ಅಥವಾ ಹಿಮದಂತಹ ನೈಸರ್ಗಿಕ ಅಂಶವನ್ನ ಸೆರೆ ಹಿಡಿಯಲು ಬಳಸಲಾಗುವ ಒಂದು ರೀತಿಯ ಛಾಯಾಗ್ರಹಣವಾಗಿದೆ. ಮೈಕ್ರೋ ಫೋಟೋಗ್ರಾಫರ್. ಮ್ಯಾಕ್ರೋ ಛಾಯಾಗ್ರಹಣದ ಮುಂದಿನ ಹಂತ ಮೈಕ್ರೋ Photography ಅನ್ಬೋದು. ಸೂಕ್ಷ್ಮದರ್ಶಕದಂತಹ ಅಥವಾ X7ರಿಂದ X100 ವರೆಗೆ ವರ್ಧಿಸಲು ಅನುಮತಿಸುವ ನಿರ್ದಿಷ್ಟ ಸಾಧನದ ಅಗತ್ಯವಿರುತ್ತೆ. ಇದು ವೈಜ್ಞಾನಿಕ ವಿಷಯಗಳ ಅಧ್ಯಯನ ಮಾಡುವವರಿಗೆ ಉಪಯುಕ್ತವಾಗಿದೆ. Film camera photographer. Film camera photography ಸ್ವಲ್ಪ ಹಳೆಯದಾದ ವಿಧಾನ ಅಂತ ಪರಿಗಣಿಸಲಾಗಿದೆ. ಯಾಕಂದ್ರೆ ಇದು ಮಾಡರ್ನ್ ಡಿಜಿಟಲ್ ಸೆಟಪ್ಗಳಿಗಿಂತ ಭಿನ್ನವಾಗಿದೆ. ಇತ್ತೀಚೆಗೆ ಡಿಜಿಟಲ್ ಕ್ಯಾಮೆರಾದೊಂದಿಗೆ ಫಿಲಂ Photography ಮತ್ತೆ ಜನಪ್ರಿಯತೆಯನ್ನ ಪಡ್ಕೊಂಡಿದೆ.